ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಧೃತರಾಷ್ಟ್ರನ ಅಗ್ನಿಹೋತ್ರ ಶಾಲೆಯಲ್ಲಿ ನರಿಗಳು ಊಳಿಟ್ಟವು, ಕತ್ತೆಗಳು ಅರಚಿದವು, ಕುದುರೆಗಳು ಕಂಬನಿಗರೆದವು, ಅಪಶಕುನದ ಹಕ್ಕಿಗಳು ಕೆಟ್ಟ ಧ್ವನಿಯಲ್ಲಿ ಕೂಗಿದವು, ಆಕಾಶದಲ್ಲಿ ಧೂಮಕೇತುಗಳು ಕಾಣಿಸಿಕೊಂಡವು. ಭೀಷ್ಮ, ದ್ರೋಣ, ಕೃಪಾಚಾರ್ಯರು ಅಯ್ಯೋ ದೇವರೇ ಎಂದು ಉದ್ಗಾರವೆತ್ತಿದರು. ಎಲ್ಲ ದಿಕ್ಕುಗಳಿಂದ ಹಾಹಾಕಾರ ಕೇಳಿಬಂತು. ಗಾಂಧಾರಿ ಮತ್ತು ವಿದುರ ಧೃತರಾಷ್ಟ್ರನಿಗೆ ಅಪಶಕುನದ ಸೂಚನೆಗಳನ್ನು, ಭವಿಷ್ಯ ಗರ್ಭದಲ್ಲಿ ಅಡಗಿರಬಹುದಾದ ಅನಾಹುತಗಳನ್ನು ವಿವರಿಸಿದರು. ಧೃತರಾಷ್ಟ್ರನು ಹೆದರಿಕೆಯಿಂದ ನಡುಗಿ ಹೋದ. ಬುದ್ಧಿಹೀನನಾದ ದುರ್ಯೋಧನನೇ, ಈ ಆಸ್ಥಾನದಲ್ಲಿ ಮಹಾವೀರರ ಪತ್ನಿಯಾದ ದ್ರೌಪದಿಯನ್ನು ಅವಮಾನಗೊಳಿಸಿ ಮೃತ್ಯುವಿಗೆ ಆಮಂತ್ರಣವಿತ್ತಿದ್ದೀಯೇ ಎಂದು ದುರ್ಯೋಧನನಿಗೆ ಹೇಳಿದ. ಅನಂತರ ಸ್ವಲ್ಪ ಹೊತ್ತು ಯೋಚಿಸಿದ ಧೃತರಾಷ್ಟ್ರ ಬರಲಿರುವ ಸರ್ವನಾಶದಿಂದ ಬಂಧು ಬಾಂಧವರು ಮತ್ತು ಮಿತ್ರರನ್ನು ಪಾರು ಮಾಡಬೇಕೆಂದು ನಿರ್ಧರಿಸಿದ. ದ್ರೌಪದಿಯನ್ನು ಸಾಂತ್ವನಗೊಳಿಸುವ ಪ್ರಯತ್ನವನ್ನು ಮಾಡಿದ. ಪಾಂಚಾಲಿ, ನೀನು ವಿಧೇಯಳು, ನಿಷ್ಠಾವಂತಳು ಆದ ಪತ್ನಿ, ಧರ್ಮ ಶ್ರದ್ಧೆಯುಳ್ಳವಳು. ನಾನು ನಿನ್ನ ನಡತೆಯಿಂದ ಸಂತುಷ್ಟನಾಗಿದ್ದೇನೆ. ಏನು ಬೇಕೋ ಕೇಳು ಎಂದು ಆದರದಿಂದ ಹೇಳಿದನು. ಮಹಾರಾಜ, ತಾವು ಭರತವಂಶದ ರಾಜರುಗಳಲ್ಲೊಬ್ಬರು. ನನಗೆ ವರಪ್ರದಾನ ಮಾಡುವುದು ತಮ್ಮ ಇಚ್ಛೆಯಾಗಿದ್ದಲ್ಲಿ ಧರ್ಮದಲ್ಲಿ ಪ್ರಾಜ್ಞನಾದ ಯುಧಿಷ್ಠಿರನನ್ನು ಬಂಧನದಿಂದ ಮುಕ್ತಗೊಳಿಸಿ. ಸತ್ಯವನ್ನು ತಿಳಿಯದ ಹುಡುಗರು ನನ್ನ ಮಗ ಪ್ರತಿವಿಂಧ್ಯನನ್ನು ಸೇವಕನ ಪುತ್ರನೆಂದು ಕರೆಯದಿರಲಿ. ನನ್ನ ಮಗ ಪ್ರತಿವಿಂಧ್ಯ ರಾಜಕುಮಾರನಾಗಿ ಬೆಳೆದವನು. ರಾಜರು ಅವನನ್ನು ಬೆಳೆಸಿದರು. ಅವನನ್ನು ಗುಲಾಮನ ಪುತ್ರನೆಂದು ಕರೆಯುವುದು ಸರಿಯಲ್ಲ. ಮಂಗಳಾಂಗಿ, ಹಾಗೆಯೇ ಆಗಲಿ. ಯುಧಿಷ್ಠಿರನು ಸ್ವತಂತ್ರ. ನಿನಗೆ ಮತ್ತೊಂದು ವರವನ್ನು ನೀಡಲು ಹೃದಯ ತವಕಿಸುತ್ತಿದೆ, ಕೇಳು ಮಗಳೇ. ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರನ್ನು ಅವರ ರಥಗಳು ಮತ್ತು ಆಯುಧಗಳೊಂದಿಗೆ ಸ್ವತಂತ್ರಗೊಳಿಸಬೇಕು. ಆಗಲಿ, ಮತ್ತೊಂದು ವರವನ್ನು ಕೇಳು. ನಿನ್ನನ್ನು ಗೌರವಿಸಲು ಎರಡು ವರಗಳು ಸಾಲದು. ಧರ್ಮ ಶ್ರದ್ಧೆಯುಳ್ಳವಳಾದ ನೀನು ನನ್ನ ಸೊಸೆಯಂದಿರಲ್ಲೇ ಅತಿ ಶ್ರೇಷ್ಠಳು. ಪಾಂಚಾಲಿ ಉತ್ತರಿಸಿದಳು, ಮಹಾಪ್ರಭು, ದುರಾಸೆ ಧರ್ಮವನ್ನು ಹಾಳು ಮಾಡುತ್ತದೆ. ಮೂರನೆಯ ವರ ಬೇಡುವ ಅರ್ಹತೆ ನನಗಿಲ್ಲ. ಧರ್ಮಶಾಸ್ತ್ರಾನುಸಾರವಾಗಿ ವೈಶ್ಯ ಒಂದು ವರವನ್ನು, ಕ್ಷತ್ರಿಯ ಸ್ತ್ರೀ ಎರಡು ವರಗಳನ್ನು, ಕ್ಷತ್ರಿಯ ಮೂರು ವರಗಳನ್ನು, ಬ್ರಾಹ್ಮಣರು ಮೂರು ವರಗಳನ್ನು ಕೇಳಲು ಅರ್ಹರು. ಅಲ್ಲದೆ ಗುಲಾಮಗಿರಿಯಿಂದ ಮುಕ್ತರಾಗುವ ನನ್ನ ಗಂಡಂದಿರು ತಮ್ಮ ಶೌರ್ಯ ಪರಾಕ್ರಮಗಳಿಂದ, ಗುಣ ಸಂಪನ್ನ ಕಾರ್ಯಗಳಿಂದ ಅಭ್ಯುದಯ ಹೊಂದುವರು. ಕರ್ಣನಿಗೆ ಪಾಂಡವರನ್ನು ಕೆರಳಿಸುವ ಬಯಕೆಯುಂಟಾಯಿತು. ಆಗ ಕರ್ಣನು, ಭಲೆ ಪಾಂಚಾಲಿ, ಯಾವ ಸುಂದರಿಯು ಇಷ್ಟೊಂದು ಘನವಾದುದನ್ನು ಸಾಧಿಸಿಲ್ಲ. ಪಾಂಡವರು ಅಸಹಾಯಕ ಸ್ಥಿತಿಗೆ ಕುಸಿದಿದ್ದರೂ, ಕೌರವರ ವಿರುದ್ಧ ಕೋಪದಿಂದ ಉರಿಯುತ್ತಿದ್ದರೂ ದ್ರೌಪದಿ, ನೀನು ಅವರಿಗೆ ನೆರವಾದೆ. ಪಾಂಡವರು ದುಃಖ ಯಾತನೆಗಳ ಸಮುದ್ರದಲ್ಲಿ ಮುಳುಗಿ ಹೋಗಿದ್ದಾಗ, ದಡ ಮುಟ್ಟಲು ದೋಣಿ ಇಲ್ಲ ಇಲ್ಲದ ಅಸಹಾಯಕ ಸ್ಥಿತಿಯಲ್ಲಿದ್ದಾಗ ನೀನು ದೋಣಿಯಂತೆ ಬಂದು ಅವರನ್ನು ದಡ ಮುಟ್ಟಿಸಿದೆ. ಕರ್ಣನ ಈ ಮಾತುಗಳು ಭೀಮಸೇನನನ್ನು ಕೆರಳಿಸಿದವು. ದುಃಖದಿಂದ ದೀರ್ಘ ನಿಟ್ಟುಸಿರನ್ನು ಬಿಡುತ್ತಾ ಅವನು ಹೇಳಿದ, ದೇವರೇ, ಶೂರರು ಪರಾಕ್ರಮಿಗಳು ಆದ ಪಾಂಡವರು ಸ್ತ್ರೀಯೊಬ್ಬಳಿಗೆ ಋಣಿಯಾಗಿರಬೇಕೇ? ಮಹರ್ಷಿ ದೇವಲರು ಹೇಳಿದಂತೆ ಪ್ರತಿ ಪುರುಷನಲ್ಲೂ ಬೆಳಕಿದೆ. ಇದು ಕಲಿಕೆ ಮತ್ತು ಕಾರ್ಯಗಳ ಫಲ. ಪುರುಷ ಮೃತನಾದಾಗ ಈ ಬೆಳಕು ಅವನನ್ನು ತನ್ನ ಪೂರ್ವಿಕರ ಲೋಕಕ್ಕೆ, ದೇವಲೋಕಕ್ಕೆ ಕರೆದೊಯ್ಯುವುದು. ಅರ್ಜುನ ಉತ್ತರಿಸಿದ, ಶ್ರೇಷ್ಠರು ಹುಲು ಮಾನವರ ಚುಚ್ಚು ಮಾತುಗಳಿಗೆ ಉತ್ತರ ಕೊಡುವ ಮಟ್ಟಕ್ಕೆ ಇಳಿಯುವುದಿಲ್ಲ. ಅಯೋಗ್ಯರ ಮಾತನ್ನು ಮಹತ್ವದ್ದೆಂದು ಪರಿಗಣಿಸಬಾರದು. ಖ್ಯಾತಿವಂತರು ತಮ್ಮ ಶತ್ರುಗಳ ದುಷ್ಕೃತ್ಯಗಳನ್ನು ಅಲಕ್ಷಿಸುತ್ತಾರೆ ಮತ್ತು ಅವರ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಬೆಲೆ ಕೊಡುತ್ತಾರೆ. ಆದರೆ ಭೀಮ ಹಲ್ಲು ಕಡಿಯುತ್ತಾ ಯುಧಿಷ್ಠಿರನಿಗೆ ಹೇಳಿದ, ದೊರೆ, ಈಗಿಂದೀಗಲೇ ನನಗೆ ಹೇಳು, ನಮ್ಮ ಶತ್ರುಗಳನ್ನು ಈ ಸಭಾಂಗಣದಲ್ಲಿ ಸಂಹಾರ ಮಾಡಲೇ ಅಥವಾ ಅವರನ್ನು ಇಲ್ಲಿಂದ ಹೊರಕ್ಕೆ ಎಳೆದುಕೊಂಡು ಹೋಗಿ ಬುಡಮಟ್ಟ ನಾಶ ಮಾಡಲೇ? ಧರ್ಮಜ ಉತ್ತರ ಕೊಡಲಿಲ್ಲ. ಕ್ರೋಧ ತಪ್ತ ಭೀಮ ಗಟ್ಟಿಯಾಗಿ ಕೇಳಿದ, ಈ ಚರ್ಚೆಯಿಂದ ಯಾವ ಘನ ಉದ್ದೇಶ ಈಡೇರಲಿದೆ? ನಿಮ್ಮ ಆಜ್ಞೆಗೋಸುಗ ಏಕೆ ಕಾಯಬೇಕು? ಕ್ಷಣ ಮಾತ್ರದಲ್ಲಿ ಇವರೆಲ್ಲರನ್ನು ಹೊಸಕಿ ಹಾಕುವೆ. ಅನಂತರ ನೀವು ಈ ಬಂಧುಗಳ ತೊಂದರೆ ಇಲ್ಲದೆ ಈ ಲೋಕವನ್ನು ಆಳಬಹುದು. ಹೀಗೆ ಹೇಳಿದ ಭೀಮ ಎದುರಾಗುವ ಪ್ರಾಣಿಗಳನ್ನು ಸಿಂಹ ಕೆಕ್ಕರಿಸಿ ನೋಡುವಂತೆ ಸಭಾಂಗಣದಲ್ಲಿ ಆಸೀನರಾಗಿದ್ದ ರಾಜರುಗಳನ್ನು ನೋಡಿದ. ಸ್ವತಃ ಶತ್ರುಗಳನ್ನು ಸಂಹಾರ ಮಾಡಬಲ್ಲ ಸಾಮರ್ಥ್ಯ ಹೊಂದಿದ್ದ ಅರ್ಜುನನಿಗೆ ಮುಂದೆ ಆಗಬಹುದಾದ ದುರಂತದ ಅರಿವಿತ್ತು ಎಂದೇ ಭೀಮನನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದ. ಭೀಮನ ಸಿಟ್ಟು ಆಕ್ರೋಶಗಳು ಅಗ್ನಿಯಾಗಿ ಪರಿವರ್ತನೆ ಹೊಂದಿದ್ದವು. ಅವನ ಕಿವಿ ಮೂಗುಗಳಿಂದ ಕಿಡಿಗಳು ಸ್ಫುರಿಸಲಾರಂಭಿಸಿದವು. ಅವನ ಹುಬ್ಬುಗಳು ಗಂಟಿಕ್ಕಿದ್ದವು. ಅವನು ಯಮನಂತೆ ಭಯಂಕರವಾಗಿ ಕಾಣುತ್ತಿದ್ದ. ಅವನ ಮುಖ ನೆರೆದವರ ಹೃದಯವನ್ನು ಭೀತಿಯಿಂದ ನಡುಗಿಸಿದವು. ಈಗ ಸ್ವತಃ ಯುಧಿಷ್ಠಿರನೇ ಮುಂದೆ ಬಂದು ತೋಳುಗಳಲ್ಲಿ ಭೀಮನನ್ನು ಬಳಸಿ ಹಿಡಿದು ಹೇಳಿದ, ಭೀಮ, ಸಮಾಧಾನ ಮಾಡಿಕೊ, ಶಾಂತನಾಗು. ಕೆಂಡ ಕಾರುತ್ತಿದ್ದ ಕಣ್ಣುಗಳ ಭೀಮನನ್ನು ಹಿಡಿದುಕೊಂಡೇ ಯುಧಿಷ್ಠಿರನು ಧೃತರಾಷ್ಟ್ರನ ಬಳಿ ಬಂದು ನಿಂತ. ಕೈ ಮುಗಿದು ನುಡಿದ, ಮಹಾರಾಜ, ನೀವು ಪ್ರಭುಗಳು, ನಮಗೆಲ್ಲರಿಗೂ ದಣಿಗಳು. ಹೇಳಿ, ನಮ್ಮ ಕರ್ತವ್ಯವೇನು? ಮಾರ್ಗದರ್ಶನ ಮಾಡಿ. ಧೃತರಾಷ್ಟ್ರನು ನುಡಿದ, ಅಜಾತಶತ್ರು, ನಿನ್ನ ಸಂಪದ್ಭರಿತವಾದ ಸಾಮ್ರಾಜ್ಯವನ್ನಾಳು. ನಾನು ಹೇಳುತ್ತಿದ್ದೇನೆ, ನಾನು ವೃದ್ಧ. ನಾನು ಹೇಳುವುದೆಲ್ಲ ನಿನ್ನ ಒಳಿತಿಗಾಗಿಯೇ. ನನ್ನ ಮಾತುಗಳನ್ನು ಪಾಲಿಸು. ನಿನಗೆ ಧರ್ಮದ ಎರಡು ಮಾರ್ಗಗಳು ಗೊತ್ತು, ಧರ್ಮವೂ ಗೊತ್ತು, ಅದರ ಸೂಕ್ಷ್ಮತೆಗಳು ಗೊತ್ತು. ನೀನು ಸರಳ, ಸಜ್ಜನ ಮತ್ತು ಮಹಾವಿವೇಕಿ. ನೀನು ಜ್ಞಾನವೃದ್ಧರ ಸೇವೆ ಮಾಡಿದ್ದೀಯೆ. ವಿವೇಕ ಇದ್ದಲ್ಲಿ ಶಾಂತಿ ಇರುತ್ತದೆ. ವಿವೇಕಿಯು ಜಾಣನೂ ಆದ ನೀನು ಶಾಂತಿ ಮಾರ್ಗವನ್ನು ಅನುಸರಿಸು. ಕೊಡಲಿ ಯಾವುದೇ ಮರವನ್ನು ಚೂರು ಚೂರಾಗಿ ಕತ್ತರಿಸಬಹುದು, ಆದರೆ ಶಿಲೆಯನ್ನಲ್ಲ, ಲೋಹವನ್ನಲ್ಲ. ನಿನಗೆ ಹೇಳಿದರೆ ನನ್ನ ಮಾತುಗಳು ಫಲಪ್ರದವಾಗುತ್ತವೆ. ದುರ್ಯೋಧನನಿಗೆ ಹೇಳಿದರೆ ಫಲಪ್ರದವಾಗುವುದಿಲ್ಲ. ಶ್ರೇಷ್ಠರು ಮಾನವ ಶತ್ರುಗಳು ತಮಗೆ ನೀಡಿದ ಕಿರುಕುಳವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದಿಲ್ಲ. ಒಳ್ಳೆಯ ಕೆಲಸಗಳನ್ನು ಮಾತ್ರ ಮನಸ್ಸಿನಲ್ಲಿಟ್ಟುಕೊಳ್ಳುತ್ತಾರೆ ಹಾಗೂ ಅವರು ಪ್ರತಿಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡುತ್ತಾರೆ. ಯುಧಿಷ್ಠಿರ, ಕೇಡಿಗರು ಕೆಟ್ಟ ಮಾತುಗಳನ್ನಾಡುತ್ತಾರೆ. ಪೂರ್ತಿ ಒಳ್ಳೆಯವರು ಅಥವಾ ಪೂರ್ತಿ ಕೆಟ್ಟವರು ಅಲ್ಲದವರು ತಮ್ಮಷ್ಟಕ್ಕೆ ಕೆಟ್ಟ ಮಾತುಗಳನ್ನಾಡುವುದಿಲ್ಲ. ಆದರೆ ಕೆಟ್ಟ ಮಾತಿಗೆ ಅವರು ಕೆಟ್ಟ ಮಾತುಗಳಲ್ಲೇ ಉತ್ತರಿಸುತ್ತಾರೆ. ಸಜ್ಜನರು ಕೆಟ್ಟ ಮಾತುಗಳನ್ನಾಡುವುದಿಲ್ಲ ಅಥವಾ ಕೆಟ್ಟ ಮಾತುಗಳಿಂದ ಪ್ರತ್ಯುತ್ತರವನ್ನು ಕೊಡುವುದಿಲ್ಲ. ಅನ್ಯರ ಕೆಟ್ಟ ಮಾತುಗಳು ತಮ್ಮನ್ನು ಇರಿಯುವಂತೆ ತಮ್ಮ ಕೆಟ್ಟ ಮಾತುಗಳು ಇರಿಯುತ್ತವೆ ಎಂಬುದನ್ನು ಅವರು ಅರ್ಥ ಮಾಡಿಕೊಳ್ಳಬಲ್ಲರು. ಅವರು ಹಿರಿಯರು ಹಾಕಿದ ಔಚಿತ್ಯದ ಗಡಿಗಳನ್ನು ಮೀರುವುದಿಲ್ಲ. ಪ್ರಪಂಚ ಅಂಥವರನ್ನು ಆದರದಿಂದ ಕಾಣುತ್ತದೆ. ಮಗು, ದುರ್ಯೋಧನ ಆಡಿದ ಕಠಿಣ ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಡ. ಇಲ್ಲಿರುವ ಒಳ್ಳೆಯದನ್ನು ನೀನು ಇಷ್ಟಪಡುವುದಾದಲ್ಲಿ ನನ್ನತ್ತ ಮತ್ತು ನಿನ್ನ ತಾಯಿ ಗಾಂಧಾರಿಯತ್ತ ನೋಡು. ವೃದ್ಧರು, ಕಣ್ಣು ಕಾಣದವರು, ನಿನಗೆ ಪಿತೃ ಸಮಾನರು, ನನ್ನ ಬಂಧು ಮಿತ್ರರು. ಯುಧಿಷ್ಠಿರ, ಕೌರವರು, ಅವರ ಸಲಹೆಗಾರ ವಿದುರ, ನೀವೆಲ್ಲರೂ ಸಂತೋಷದಿಂದ ಇರುವುದನ್ನು ನೋಡಲೋಸುಗ ನಾನು ದ್ಯೂತಕ್ಕೆ ಅನುಮತಿ ಇತ್ತೆ. ಧರ್ಮಜ, ನೀನು ಧರ್ಮದ ಮೂರ್ತ ರೂಪ. ಅರ್ಜುನ ಪರಾಕ್ರಮಿ. ಭೀಮಸೇನನು ಯಾರಿಂದಲೂ ಎದುರಿಸಲಾಗದವನು. ನಕುಲ ಮತ್ತು ಸಹದೇವರು ಪ್ರಾಮಾಣಿಕತೆ ಮತ್ತು ಗುರು ಹಿರಿಯರ ರಕ್ಷಣೆಯಲ್ಲಿ ಖ್ಯಾತರಾದವರು. ನಿಮಗೆ ಒಳಿತಾಗಲಿ. ನೀವೆಲ್ಲ ಅಭ್ಯುದಯ ಹೊಂದಿ ಇಂದ್ರಪ್ರಸ್ಥಕ್ಕೆ ಮರಳಿದಂತೆ ನಮ್ಮ ನಡುವಣ ಬಾಂಧವ್ಯ ಮತ್ತು ನಂಬಿಕೆ ವಿಶ್ವಾಸಗಳು ವೃದ್ಧಿಸಲಿ. ನಿನ್ನ ಮನಸ್ಸು ಸದಾ ಧರ್ಮದಲ್ಲಿ ಸ್ಥಿರವಾಗಿರಲಿ. ಈ ಮಾತುಗಳೊಂದಿಗೆ ಧೃತರಾಷ್ಟ್ರ ಇಂದ್ರಪ್ರಸ್ಥಕ್ಕೆ ಹಿಂದಿರುಗಲು ಯುಧಿಷ್ಠಿರನಿಗೆ ಅನುಮತಿಯಿತ್ತ. ಪಾಂಡವರು ದ್ರೌಪದಿಯೊಂದಿಗೆ ರಥಗಳನ್ನೇರಿ ಇಂದ್ರಪ್ರಸ್ಥದತ್ತ ಪಯಣಿಸಿದರು.
ವೈಶಂಪಾಯನರ ನಿರೂಪಣೆಯನ್ನು ಕುರಿತು ಚಿಂತಿಸಿದ ಜನಮೇಜಯ ಮಹಾರಾಜ ಕೇಳಿದ, ಪೂಜ್ಯ ಋಷಿವರ್ಯರೇ, ಪಾಂಡವರು ಜೂಜಿನಲ್ಲಿ ಸೋತ ಸ್ಥಾನಮಾನ ಸಕಲ ಸಂಪತ್ತುಗಳನ್ನು ಮರಳಿ ಪಡೆದದ್ದು ಸರಿಯಷ್ಟೇ. ಅದರ ಪರಿಣಾಮಗಳೇನು? ಧೃತರಾಷ್ಟ್ರನ ಮಕ್ಕಳು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಿದರು? ವೈಶಂಪಾಯನರು ಉತ್ತರಿಸಿದರು, ಕೇಳು ಜನಮೇಜಯ, ಪಾಂಡವರು ಇಂದ್ರಪ್ರಸ್ಥಕ್ಕೆ ಹಿಂದಿರುಗುತ್ತಿರುವ ಸುದ್ದಿ ತಿಳಿದಿದ್ದೇ ದುಶ್ಯಾಸನನು ತೀವ್ರ ಆತಂಕದಿಂದ ದುರ್ಯೋಧನನ ಅರಮನೆಗೆ ಧಾವಿಸಿದ. ತೀವ್ರ ಹತಾಶೆಯಿಂದ ಅವನು ನುಡಿದ, ಅಣ್ಣ, ನಾವು ಕಷ್ಟಪಟ್ಟು ಗಳಿಸಿದ್ದನ್ನೆಲ್ಲ ಆ ಮುದುಕ ಒಂದು ಕ್ಷಣದಲ್ಲಿ ಪಾಂಡವರಿಗೆ ಹಿಂದಿರುಗಿಸಿದ್ದಾನೆ. ದ್ಯೂತದಲ್ಲಿ ನಾವು ಗಳಿಸಿದ ಅಪರಿಮಿತ ಸಂಪತ್ತು ಮತ್ತೆ ನಮ್ಮ ಶತ್ರುಗಳ ಕೈ ಸೇರಿದೆ. ಮುಂದೇನು ಮಾಡಬೇಕೆಂಬುದನ್ನು ನಿರ್ಧರಿಸು. ದುರ್ಯೋಧನನು ದುಶ್ಯಾಸನ, ಶಕುನಿ, ಕರ್ಣರೊಂದಿಗೆ ಸಮಾಲೋಚಿಸಿದನು. ಅನಂತರ ಒಬ್ಬನೇ ಇದ್ದಾಗ ತಂದೆಯನ್ನು ಭೇಟಿಯಾದನು. ಭರವಸೆಯನ್ನೇ ಕಳೆದುಕೊಂಡು ತಂದೆಗೆ ಭಿನ್ನವಿಸಿಕೊಂಡನು. ಮಹಾರಾಜ, ದೇವತೆಗಳ ಮಂತ್ರಾಲೋಚಕರಾದ ಬೃಹಸ್ಪತಿಗಳು ಇಂದ್ರನಿಗೆ ನೀಡಿದ ಸಲಹೆಯನ್ನು ನೀವು ಬಲ್ಲಿರಷ್ಟೇ. ಶತ್ರುಗಳನ್ನು ಯಾವ ಮಾರ್ಗದಿಂದಲಾದರೂ ಸರಿಯೇ ನಿರ್ನಾಮಗೊಳಿಸಬೇಕೆಂದು ಅವರು ಹೇಳಿದ್ದಾರೆ. ಬಹಿರಂಗ ಯುದ್ಧ ಅಥವಾ ಬೇರಾವ ಮಾರ್ಗದಿಂದಲಾಗಲಿ ನಿಮ್ಮನ್ನು ಘಾಸಿಗೊಳಿಸಿದವರನ್ನು ಅವರು ಮತ್ತೆ ಎರಗುವ ಮುನ್ನ ನಾಶಗೊಳಿಸಬೇಕು. ನಾವು ಪಾಂಡವರಿಂದ ಗಳಿಸಿರುವ ಊಹಿಸಲು ಸಾಧ್ಯವಾಗದ ಸಂಪತ್ತನ್ನು ನಮ್ಮ ರಾಜರುಗಳಿಗೆ ವಿನಿಯೋಗಿಸಿ ಅವರ ಸಹಾಯದಿಂದ ಪಾಂಡವರ ಮೇಲೆ ಯುದ್ಧ ಘೋಷಿಸಿದರೆ ಜಯ ನಮ್ಮದೇ ಆಗುತ್ತದೆ. ಕೆರಳಿದ ಸರ್ಪಗಳು ದಾಳಿ ನಡೆಸಲು ಸಿದ್ಧತೆ ನಡೆಸುತ್ತಿರುವಾಗ ಯಾರಾದರೂ ಅವನ್ನು ಗಾಯಗೊಳಿಸಿ ಪಾರಾಗಲು ಬಿಡುವರೆ? ಈಗ ಗೃಹಾಭಿಮುಖವಾಗಿರುವ ಪಾಂಡವರು ಸಕಲ ಆಯುಧಗಳಿಂದ ಸಜ್ಜಿತರು, ಕ್ರೋಧತಪ್ತರು. ನಮ್ಮನ್ನು ಬೇರು ಸಹಿತ ನಿರ್ನಾಮ ಮಾಡಿಬಿಡುತ್ತಾರೆ. ಅರ್ಜುನನ ಬಳಿ ಈಗ ಗಾಂಡೀವಾಸ್ತ್ರವಿದೆ. ಅವನ ಕೈಯೊಳಗಿನ ಗಾಂಡೀವ ನಮ್ಮತ್ತಲೇ ದೃಷ್ಟಿ ಬೀರಿ ಕೆಕ್ಕರಿಸಿ ನೋಡುತ್ತಿದೆ. ಭೀಮನು ರೋಷಾವೇಶದಿಂದ ಗದೆಯನ್ನು ತಿರುಗಿಸುತ್ತಿದ್ದಾನೆ ಎಂಬ ವಿಷಯ ಗುಪ್ತಚರರಿಂದ ತಿಳಿದಿದೆ. ನಕುಲನು ಎಡಗೈಯಲ್ಲಿ ಗುರಾಣಿ ಹಿಡಿದು ಹಿರಿದ ಖಡ್ಗವನ್ನು ಬೀಸುತ್ತಿದ್ದಾನೆ. ಯುಧಿಷ್ಠಿರ ಸಹದೇವರ ಮುಖಗಳಲ್ಲಿ ನಮ್ಮ ವಿರುದ್ಧ ಕೋಪ ಮಡುಗಟ್ಟಿದೆ. ಇಂದ್ರಪ್ರಸ್ಥಕ್ಕೆ ಹಿಂದಿರುಗಿದ್ದೇ ಅವರು ತಮ್ಮ ಸೈನ್ಯಬಲವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಅವರೆಂದಿಗೂ ನಮ್ಮನ್ನು ಕ್ಷಮಿಸುವುದಿಲ್ಲ. ದ್ರೌಪದಿಗೆ ನಾವು ಮಾಡಿದ ಅಪಮಾನವನ್ನು ಅವರಲ್ಲಿ ಯಾರಾದರೂ ಕ್ಷಮಿಸುವರೇ? ಪಾಂಡವರು ನಮ್ಮ ಸರ್ವನಾಶಕ್ಕೆ ಪ್ರಯತ್ನಿಸುವರು ಎಂಬುದರಲ್ಲಿ ಲೇಶ ಮಾತ್ರವೂ ಸಂದೇಹಕ್ಕೆಡೆಯಿಲ್ಲ. ನಾವು ಈಗ ಏನಾದರೂ ಮಾಡಲೇಬೇಕಿದೆ. ದ್ಯೂತ ಒಂದೇ ನಮಗಿರುವ ಏಕೈಕ ಅಸ್ತ್ರ.
ಮುಂದಿನ ಸಲ ನಾವು ಅವರೊಂದಿಗೆ ದ್ಯೂತ ಆಡುವಾಗ ಅವರ ಸಂಪತ್ತನ್ನು ಪಣಕ್ಕಿಡಬೇಕಾಗಿಲ್ಲ. ಒಂದೇ ಒಂದು ಪಂದ್ಯ ಆಡೋಣ. ಪಣವೂ ಒಂದೇ. ಸೋತವರು ಹನ್ನೆರಡು ವರ್ಷಗಳ ಕಾಲ ವನವಾಸ ಮಾಡಬೇಕು ಹಾಗೂ ಅನಂತರ ಒಂದು ವರ್ಷ ಅಜ್ಞಾತವಾಸ ಮಾಡಬೇಕು. ಅಜ್ಞಾತವಾಸ ಕಾಲದಲ್ಲಿ ಅವರ ಗುರುತು ಪತ್ತೆಯಾದರೆ ಮತ್ತೆ ಹನ್ನೆರಡು ವರ್ಷ ವನವಾಸ ಮಾಡಬೇಕು. ಅನಂತರ ಒಂದು ವರ್ಷ ಅಜ್ಞಾತವಾಸ. ಇದು ಈಗಿನ ನಮ್ಮ ಸರ್ವಶ್ರೇಷ್ಠ ಕರ್ತವ್ಯವಾಗಿರುವಂತೆ ನನಗೆ ತೋರುತ್ತಿದೆ. ಪಗಡೆಯಾಟದಲ್ಲಿ ಶಕುನಿಗೆ ಪ್ರತಿಸ್ಪರ್ಧಿಯೇ ಇಲ್ಲ. ಖಂಡಿತವಾಗಿಯೂ ಜಯ ನಮ್ಮದಾಗುವುದು. ಹದಿಮೂರು ವರ್ಷ ಮುಗಿದ ನಂತರ ಪಾಂಡವರು ಹಿಂದಿರುಗಿ ಬಂದು ನಮ್ಮ ಮೇಲೆ ಬಂದರೆ ಏನು ಮಾಡುವುದು ಎನ್ನುವಿರಾ? ನಮಗೆ ಸಾಕಷ್ಟು ಕಾಲಾವಕಾಶವಿರುತ್ತೆ. ಎಲ್ಲ ರಾಜರನ್ನು ನಮ್ಮ ಕಡೆಗೆ ಸೆಳೆದುಕೊಳ್ಳಲು ನಾವು ಒಂದು ಬೃಹತ್ ಸೇನಾಪಡೆ ಕಟ್ಟಬಹುದು. ಸೈನಿಕರಿಗೆ ಧಾರಾಳವಾಗಿ ಸಂಬಳ, ಸಾರಿಗೆ ಕೊಟ್ಟು ನಾವು ಸುಸಜ್ಜಿತ ಸೇನಾಪಡೆ ಹೊಂದಬಹುದು. ಹದಿಮೂರು ವರ್ಷಗಳ ಕಾಲ ಕಾಡು ಮೇಡು ಅಲೆದುಕೊಂಡು ಬರುವ ಅವರಿಗೆ ಮಿತ್ರರು ಯಾರೂ ಇರುವುದಿಲ್ಲ. ಮಹಾರಾಜ, ಈ ಯೋಜನೆ ಎಲ್ಲ ರೀತಿಯಲ್ಲೂ ಸಮರ್ಪಕವಾಗಿದೆ. ನೀವು ಒಪ್ಪಲೇಬೇಕು ಅಷ್ಟೇ. ಧೃತರಾಷ್ಟ್ರ ಪಿತೃವಾತ್ಸಲ್ಯಕ್ಕೆ ವಶನಾದ. ದುರ್ಯೋಧನನ ತಂತ್ರ ಅವನಿಗೆ ಹಿಡಿಸಿತು, ಒಪ್ಪಿದ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.